ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ನಾನಿಂದು ಬಂದಿದ್ದೇನೆ ಸಾಹೇಬ್ರಕಟ್ಟೆ ಪಕ್ಕ ಇರ್ತಕ್ಕಂಥ ಪಡುಮುಂಡಿಗೆ. ಪಡುಮುಂಡಿಗೆ ಯಾಕೆ ಬಂದಿದ್ದೇನೆ ಅಂದ್ರೆ, ಒಬ್ಬ ಹುಡುಗ ಇದ್ದಾನೆ, first year P U C ಮುಗಿಸಿ ಸೆಕೆಂಡ್ ಇಯರ್ ಪಿ ಯು ಸಿಗೆ ಹೋಗ್ತಿರ್ತಕ್ಕಂಥ ಹುಡುಗ. ಅವನು ಅವನೊಂದು ವಿಶೇಷತೆ ಇದೆ, ಒಂದು ಉತ್ತಮ ಗುಣ ಇದೆ, ನ್ಯಾಯವಾಗಿ ದುಡಿಬೇಕೆನ್ನುವಂಥ ಛಲ ಇದೆ. ಆ ಛಲಕ್ಕಾಗಿ ನಮ್ಮ ಬಾರ್ಕೂರಿನ ರೋಟರಿ ಕ್ಲಬ್ನವರು, ಅದೇ ರೀತಿ ಬ್ರಹ್ಮಾವರದ ರೋಟರಿ ಕ್ಲಬ್ನವರು, ಗಣೇಶ್ ಶೆಟ್ಟರು ಮತ್ತೆ ಆಲ್ವಿನ್ ಅಂತರದೇವರು ಒಂದು ಅವಕಾಶ ನೀಡಿದ್ದಾರೆ ಅವನಿಗೆ. ಏನಪ್ಪ ಈ ಅವಕಾಶ ಅಂತ ನೀವು ತಿಳ್ಕೊಳ್ಬೋದು. ಅವಕಾಶ ಏನಂದ್ರೆ, ಹಲಸು ಮೇಳ ಜರುಗ್ತದೆ, ನಿಮ್ಗೆಲ್ಲ ಗೊತ್ತಿದೆ. ಹಲಸು ಮೇಳ ಮೂವತ್ತು ಮೂವತ್ತೊಂದು ಒಂದು ಜೂನ್ ಒಂದರಂದು ಮುಗಿಲಿಕ್ಕಿದೆ. ಈ ಹಲಸು ಮೇಳದಲ್ಲಿ ಹಲಸಿನ ಹಣ್ಣನ್ನು ಇಟ್ಟು ವ್ಯಾಪಾರ ಮಾಡುವಂತ ಒಂದು ಅವಕಾಶ, ಅದು ಕೂಡ ಫ್ರೀಯಾಗಿ ಅವನ ಓದಿಗಾಗಿ ಅವರು ಸಹಾಯವನ್ನು ಮಾಡ್ತಿದ್ದಾರೆ. ಅಂದ್ರೆ ಅವರಿಗೊಂದು ಅವಕಾಶ ನೀಡ್ತಾರೆ. ಇಲ್ಲ ಸ್ಟಾಲಿಗೆ ಇಷ್ಟು ಅಮೌಂಟ್ ಅಂತ ಇರ್ತದೆ, ಆದ್ರೆ ಇವನಿಗೆ ಫ್ರೀಯಾಗಿ ನೀಡಿದ್ದಾರೆ ಗಣೇಶ್ ಶೆಟ್ಟರು ಮತ್ತು ಆಲ್ವಿನ್ ಅಂತರ್ದೇವರು. ಹಾಗೆ ಆ ಹುಡುಗನನ್ನ ನಾವು ನೋಡೋಣ. ಅವನ ಛಲ ನನಗೆ ಬಹಳ ಖುಷಿ ಆಯ್ತು. ಆದ್ರಿಂದ ನಾನು ಗಣೇಶ್ ಶೆಟ್ಟರ್ ಜೊತೆ ಬಂದಿದ್ದೇನೆ. ಅವನ ಒಂದು ವಿಡಿಯೋ ಮಾಡಿ ನಿಮ್ಮೆಲ್ಲರಿಗೂ ತಿಳಿಸೋಣ. ಇಂಥ ಉತ್ತಮ ಕೆಲಸ ಕಾರ್ಯಗಳನ್ನು ನಾವು ತಿಳಿಸಿದಾಗ ಈಗಿನ ಯುವ ಜನತೆ, ಅಂದ್ರೆ ಯುವಕರು, ಹುಡುಗರು, ಕಾಲೇಜ್ ಸ್ಟೂಡೆಂಟ್ಗಳು, ನಾವು ಕೂಡ ದುಡಿಬೇಕು, ನ್ಯಾಯವಾಗಿ ದುಡಿಬೇಕೆನ್ನುವಂಥ ಒಂದು ಛಲ ಬರ್ತದೆ. ಆ ಛಲಕ್ಕಾಗಿ ನಾವು ಈ ವಿಡಿಯೋನ ಮಾಡ್ತಿದ್ದೇವೆ. ಇಂದು ನಮ್ಮೊಂದಿಗಿದ್ದಾನೆ ಸನ್ನಿಧಿ ಶೆಟ್ಟಿ. ಸನ್ನಿಧಿ ಶೆಟ್ಟಿ, ನೀ ಯಾವ ಕಾಲೇಜಿಗೆ ಹೋಗ್ತಿರೋದು?
ನಾನು ಕೋಟ ವಿವೇಕ ಹಾಂ, Second
Kota Viveka Viveka college. First year ಆಗಿ second year? Second year. ಈಗ ಈ ಒಂದು ಉದ್ದೇಶ, ನಿನ್ನ ಉದ್ದೇಶ ಈ ಹಲಸಿನ ಹಣ್ಣು ಇಟ್ಟು ಮಾರುವಂತ ಉದ್ದೇಶ ಅಲ್ಲ, ಹಲಸಿನ ಮೇಳದಲ್ಲಿ ಅಂದ್ರೆ ಫೀಸಿಗಾಗಿ ಅಲ್ಲ, ಎಲ್ಲಿ ನೀನೇ ದುಡ್ದೊಂದು ಫೀಸ್ ಕಟ್ಟಿ ಅಪ್ಪ ಅಮ್ಮನಿಗೆ ಅಂತ ಹೊರೆ ಆಗ್ತಲ್ಲ ಆ ಥರ.
ಹಾಂ,
ನಿಮ್ಮ ತಂದೆಯವರು ಎಂತ ಮಾಡೋದು?
ತಂದೆ ಹೋಟ್ಲಿಗೆ, ಪೂಜೆ ಹೋಟ್ಲು.
ಯಾವ ಬ್ರಹ್ಮ ಬ್ರಹ್ಮಾವರದಲ್ಲ?
ಹಾಂ, ಪೂಜೆ
ಯಾವ ಹೋಟ್ಲು? ಪೂಜಾ ಹೋಟ್ಲ. ಪೂಜಾ ಹೋಟ್ಲ. ಅವ್ರ ಹೆಸರೆಂತ?
ಶ್ರೀಕಾಂತ್.
ಶ್ರೀಕಾಂತ್ ಅವರು. ಹಾಗೆ ಅಂದ್ರೆ ನೀವು ಈ ಹಲಸಿನ ಹಣ್ಣನ್ನ ಎಲ್ಲಿಂದೆಲ್ಲ ತಂದೆ?
ನನ್ನ ಎಡಡಿ, ಯತಿನಟ್ಟಿ, ಕೊಳಕೆಬೈಲು ಮತ್ತು ಇಲ್ಲಿ ಪಡುಮುಂಡ ಕೋಟ.
ಹಾ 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 ಪಡುಮುಂಡಿಂದ. ಎಷ್ಟು ಹಲಸಿನ ಹಣ್ಣು?
ಈಗ ಒಟ್ಟು ಮುನ್ನೂರು ಇತ್ತು ಮತ್ತೆ ಅಲ್ಲಿ ಸ್ವಲ್ಪ ಬೇರೆ ಕಡೆಯಲ್ಲಿ ನಾನ್ನೂರು ಐನೂರು.
ಮುನ್ನೂರು. ಹಾ, ಬೇರೆ ಕಡೆ ಒಂದು ನಾನೂರು ನಾನೂರು ಐನೂರು ಹಲಸಿನ ಹಣ್ಣು ಅಲ್ಲ. ಈಗ ನಾಳೆಯಿಂದ ಸ್ಟಾಲ್ ಶುರು ಆಗ್ತದೆ.
ಹಾಂ, ನಾಳೆ
ಗಣೇಶ್ ಶೆಟ್ರೆ ಅಂತ ಹೇಳಿದ್ರು ನಿಮಗೆ?
ಅಂದ್ರೆ ಮಾಡು, ಮತ್ತು ಹಲಸಿನ ಇದು ಆದಷ್ಟು ಚೀಪಲ್ಲಿ ಕೊಡು ಹಾಗಂತ ಹೇಳಿ.
ಹಾ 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 ಒಳ್ಳೆ ರೀಸನೇಬಲ್ ಪ್ರೈಸಲ್ಲಿ ಕೊಡು, ಮತ್ತೆ ನಿನಗೂ ಸ್ವಲ್ಪ ಹೌದೌದು, ನಿನಗೂ ಒಂದು ಪೀಸಿಗೂ ಉಪಕಾರ ಆಯ್ತು.
ಹಾಂ, ಮತ್ತು ಜನರಿಗೂ ಉಪಕಾರ ಇರುತ್ತೆ, ನಮಗೂ ಉಪಕಾರ ಇರುತ್ತೆ.
ಅಂದ್ರೆ ಈ ನಿನ್ನ ಪ್ರಾಯದ ಮಕ್ಕಳು ಜಾಸ್ತಿ ಇದನ್ನೆಲ್ಲ ಮಾಡೋಕೋತಿಲ್ಲ, ಬರೀ ಮೊಬೈಲ್ ಹಿಡ್ಕೊಂಡು ವಾಟ್ಸಪ್ ಫೇಸ್ಬುಕ್ ಅಂತ ಇರ್ತದೆ. ನಿನಗೆ ಈ ಐಡಿಯಾ ಅಂದ್ರೆ ನಾನು ದುಡಿಕ್ ಮತ್ತೆ ಹಲಸಿನ ನೀಡುವಂತ ಐಡಿಯಾ ಹೇಳಿಕೊಟ್ಟರು ಯಾರಂದ್ರೆ ನಿಮ್ಗೆ ಹಲಸಿನ ಮೇಲೆ ಇತ್ತು, ನಿಮ್ಗೆ ಗೊತ್ತದ್ದೆ ಹೆಂಗೆ?
ಹೀಗೆ ಪಡಿಯಾರ ಪ್ರಕಾಶ್ ಪಡಿಯಾರ ಅಂತ ಬ್ರಹ್ಮಾವರ ಅವ್ರು ಹೇಳ್ರಿ, ಇಲ್ಲ ಹಲಸಿನ ಮೇಳ ಇತ್ತು ಬ್ರಹ್ಮಾವರದಲ್ಲಿ, ನೀನು ಅವ್ರ ಗಣೇಶ ಹತ್ರ ನಂಬರ್ ಕೊಟ್ಟು ತಗೋ ಅಂತ ಹೇಳ್ದೆ.
ಹಾ ಹ್ಮ್ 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 ಹಾ ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಾನು ಅವ್ರ ಹತ್ರ ಫೋನ್ ಮಾಡಿ ಕೇಳಿ, ಅದಕ್ಕೆ ಹೇಳಿ ಅಂದೆ.
ಹ್ಮ್ ಹಾ ಅಂದ್ರೆ ಹಲಸಿನ ಮೇಳದಲ್ಲಿ ಇಟ್ಟು ಅವರು ಪಡಿಯಾರ ನಿಮಗೆ ಅಲ್ಲ, ಮತ್ತೆ ಗಣೇಶ್ ಶೆಟ್ರು ಅಲ್ವಿನಂದ ಅಂದ್ರ ದೇವರು ಒಂದು ಅವಕಾಶ ಕೊಟ್ಟಿರು.
ಹಾಂ, ಪಡಿಯಾರ. ಹಾಂ
ಆದ್ರೆ ಈ ನೀನು ಒಂದು ಮೂರು ದಿನ ಇಡ್ತೀಯಾ?
ಹಾಂ, ಮೂರು ದಿನ.
ಮೂರು ದಿನ ಈ ಖಾಲಿ ಆಯ್ತಲ್ಲ?
ಮತ್ತು ನಮ್ದು ಹೆಚ್ಚಂದ್ರೆ ಬಕ್ಕಿ ಮತ್ತು ರುದ್ರಾಕ್ಷಿಕಾಯಿ ಇತ್ತು.
ಹಾ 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 ಗೊತ್ತಿರು ಸಿಹಿ ಸಿಹಿಯಾ?
ಅದು ಹಾಂ, ಸಿಹಿ ಜನ.
ಹಾ ಹಾ ಹಾ
ಬಕ್ಕಿ ಈಗ ಸದ್ಯಕ್ಕಿಲ್ಲ, ನಾಳೆ ಬರ್ತದೆ.
ಇಲ್ಲ. ಹಾ ಹಾ ಆತ್ಮೀಯ ವೀಕ್ಷಕರೇ, ಎಲ್ಲರೂ ಇವನ ಸ್ಟಾಲಿಗೆ ಹೋಗಿ, ಸನ್ನಿಧಿ ಶೆಟ್ಟಿ ಸ್ಟಾಲಿಗೆ ಹೋಗಿ ಅವನಿಂದ ಪರ್ಚೇಸ್ ಮಾಡಿದಾಗ ನೀವು ಒಂದು ಒಳ್ಳೆ ಉತ್ತಮ ಕೆಲಸ ಮಾಡಿದಂತಾಗ್ತದೆ. ಯಾಕಂದ್ರೆ ಅವನಿಗೂ ಕೂಡ ಫೀಸ್ ಕಟ್ಲಿಕ್ಕೆ ಒಂದು ನೆರವಾಗ್ತದೆ. ಅದರಿಂದ ಅವನ ಅವನಲ್ಲಿರತಕ್ಕಂಥ ಒಳ್ಳೊಳ್ಳೆ ಹಲಸಿನ ಹಣ್ಣುಗಳನ್ನ ಪರ್ಚೇಸ್ ಮಾಡಿ ಸಿ ಸಿ ಆರ್ದೇ ಇಟ್ಟುಕೊಂಡಿದ್ದಾನೆ. ಅದರಿಂದ ಎಲ್ಲರೂ ಅವನಿಗೆ ಸಪೋರ್ಟ್ ಮಾಡಿ. ಅದೇ ರೀತಿ ಬಾರ್ಕೂರ್ ರೋಟರಿ ಕ್ಲಬ್ಬಿನ ಅಧ್ಯಕ್ಷರು ಗಣೇಶ್ ಶೆಟ್ಟರು, ಅದೇ ರೀತಿ ಆಲ್ವಿನ್ ಇವರು ಇರುವವರಿಗೂ ಕೂಡ ನಾವು ಈ ಚಾನಲ್ ಮುಖಾಂತರ ಅವರಿಗೆ ಧನ್ಯವಾದ ತಿಳಿಸ್ತೇವೆ. ಒಂದು ಉತ್ತಮ ಕೆಲಸ ಮಾಡಿದಿರಿ ಸರ್ ತಾವಿಬ್ರು. ಯಾಕಂದ್ರೆ ಆ ಉತ್ತಮ ಅಂತಂದ್ರೆ ಈ ಅವಶ್ಯಕತೆ ಇರುವಲ್ಲಿ ನೀವು ಪ್ರೋತ್ಸಾಹ ನೀಡಿದ್ರಿ. ನಿಜವಾಗಿ ಕೆಲವು ಪ್ರೋತ್ಸಾಹಗಳು ಆ ವೇಸ್ಟ್ ಆಗಿಬಿಡ್ತವೆ. ಆದ್ರೆ ಈ ಪ್ರೋತ್ಸಾಹ ನಿಜವಾಗಿ ಬಹಳ ಖುಷಿ ಆಯ್ತು. ಸನ್ನಿಧಿ ಶೆಟ್ಟಿ ಅದು ನಿನ್ನ ಕಂಡು ಬಹಳ ಖುಷಿ ಆಯ್ತು ಮರೆ. ನಿನ್ನ ಉತ್ಸಾಹ ಎಲ್ಲ ಯುವಕರಲ್ಲಿ ಬರ್ತದೆ. ಈ ರೀತಿ ಪ್ರಾಮಾಣಿಕತೆ ಇರ್ಕ, ನ್ಯಾಯವಾಗಿ ದುಡಿಬೇಕನ್ನುವಂತ ಛಲ ಇವನಲ್ಲಿದೆ. ಎಲ್ಲರೂ ನೀವೆಲ್ಲರೂ ಸಪೋರ್ಟ್ ಮಾಡ್ಬೇಕು. ಹಲಸಿನ ಮೇಳಕ್ಕೆ ಎಲ್ಲರೂ ಬರಬೇಕು. ಮೂವತ್ತು, ಮೂವತ್ತೊಂದು, ಜೂನ್ ಒಂದು ಈ ಮೂರು ದಿನಗಳಲ್ಲಿ ಇರ್ತದೆ. ಪ್ರತಿದಿನ ಬಂದು ನೀವು ನಿಮ್ಮವ್ರನ್ನು ಕರ್ಕೊಂಡು ಬನ್ನಿ, ದೂರ ದೂರದವರಿಗೂ ಕೂಡ ತಿಳಿಸಿ ಹಲಸಿನ ಮೇಳವನ್ನ ಚಂದ ಕಾಣಿಸಿ. ವೀಕ್ಷಕರೇ, ಗಣೇಶ್ ಶೆಟ್ಟರ್ ಇದ್ದಾರೆ ನೋಡಿ, ಬಾರ್ಕೂರ್ ರೋಟರಿ ಕ್ಲಬ್ನ ಅಧ್ಯಕ್ಷರು ಗಣೇಶ್ ಶೆಟ್ಟರ್ ಇದ್ದಾರೆ. ಗಣೇಶ್ ಶೆಟ್ಟರ್ ಹೇಳಿ, ನೀವು ಅವನಿಗೊಂದು ಅವಕಾಶವನ್ನು ನೀಡಿದಿರಿ, ಉತ್ತಮವಾದ ರೀತಿಯ ಅವಕಾಶ, ನೀವು ಮತ್ತೆ ಆಲ್ವಿನ್ ಅವರು, ಅದ್ರ ಬಗ್ಗೆ ಒಂದೆರಡು ಮಾತಿ.
ಹೌದು, ಯಾಕಂದ್ರೆ ಆ, ನಾವು ಹಲಸು ಮೇಳ ಆರ್ಗನೈಸ್ ಮಾಡುವಾಗ ಸುಮಾರು ಹಲಸು ಸ್ಟಾಲ್ ಎಲ್ಲ ನಮಗೆ ಚಿಕ್ಕಬಳ್ಳಾಪುರದಿಂದ ಇಲ್ಲಿಂದೆಲ್ಲ ಬರ್ತಿದೆ, ಲೋಕಲ್ ಕೂಡ ಸುಮಾರು ಬರ್ತಿದೆ.
ಹಾ ಹಾ ಹಾ
ಒಂದಿನ ಕಾಲ್ ಮಾಡ್ದ ಇವನು, ನಾನು ಇಮಿಡಿಯೇಟ್ ಆಲ್ವಿನ್ ಹತ್ರ ಕಾಲ್ ಮಾಡಿದೆ. ಅವರಿಗೂ ಖುಷಿಯಾಗಿ ಅವರು ಹೇಳಿದ್ರು ಇಂಥ ಅವಕಾಶಗಳು ನಾವು ಕೊಡುವ ಅಂತ ಹೇಳಿದ್ರು. ಆ, ನಾನು ಇಮಿಡಿಯೇಟ್ ಆಗಿ ಇವನಿಗೆ ಕಾಲ್ ಮಾಡಿದೆ. ಕಾಲ್ ಮಾಡಿದಾಗ ಈತ ಕಾಲೇಜ್ ಫೀಸಿಗೆ ನಾನು ಇದು ಮಾಡ್ತಿದ್ದೀನಿ, ಹಲಸು ಒಟ್ಟು ಮಾಡ್ತಿದ್ದೀನಿ, ಒಟ್ಟು ಮಾಡೋದಾ ಕೇಳ್ದ.
ಹಾ ಹಾ ಹಾ
ನಾನು ಒಟ್ಟು ಮಾಡೋ, ನಾನು ನಿಮಗೆ ನೀನು ಒಂದು ರೂಪಾಯಿ ನಾವು ಸ್ಟಾಲ್ ದುಡ್ಡು ಬೇಡ, ನೀನು ಪ- ಒಟ್ಟು ಮಾಡಿ ನಿನ್ನ ಕಾಲೇಜ್ ಫೀಸ್ ಮಾಡ್ಕೊ ಅಂತ ಹೇಳಿದೆ.
ಹಾ ಹಾ
ನಾವು ಕೂಡ ಈ ಕಾಲೇಜಲ್ಲಿ ಹೋಗುವಾಗ ಕೆಲಸ ಮಾಡ್ಕೊಂಡು ನಾನು ಕಾಲೇಜ್ ಹೋದವನು.
ಹೌದು ಹೌದು
ಬಹುಶಃ ಅದೊಂದು ನನಗೆ ಪ್ರೇರಣೆ ಆಯಿತು. ನಾನು ಕೂಡ ನೀನು ಒಟ್ಟು ಮಾಡು ಅಂತ ಹೇಳಿದೆ. ಬಹುಶಃ ಒಂದು ಹತ್ತು ದಿನ ಏಳು ಎಂಟು ದಿನ ಹಿಂದೆ ಕಾಲ್ ಮಾಡಿದೆ ಇವನು.
ಹಾ
ಬಹುಶಃ ಇಷ್ಟು ಒಟ್ಟು ಮಾಡಿದಾನೆ. ಬಹುಶಃ ಇನ್ನೂ ಕೆಲವು ಇನ್ನೂ ಆ, ಕೆಲವು ಬೇರೆ ಭಾಗದಲ್ಲಿ ಇತ್ತು. ಖುಷಿ ಆಯಿತು ಇವನು ಮ- ಭೇಟಿಯಾಗಿ ಜೊತೆಗೆ ಆ, ಮೂರು ದಿನ ಕೂಡ ಅವರಿಗೆ ವ್ಯಾಪಾರ ಆಗಲಿ, ನಿಮ್ಮೆಲ್ಲ ಸಹಕಾರ ಇರಲಿ ಅಂತ ಹೇಳ್ತಾ, ಆ, ಜೊತೆಗೆ ನೀವೊಂದು ಬಿಸಿ ಇದ್ರು ಕೂಡ ಒಂದು ವಿಡಿಯೋ ಮಾಡ್ಲಿಕ್ಕೆ ನಮ್ಮ ಹತ್ರ ಬ- ಬಂದಿದ್ರಿ.
ಖುಷಿ ಆಯ್ತು. ಹಾಂ, ಆಗಲಿ ಹೌದು ಹೌದು ಆಗಲಿ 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 sir, thank you sir, thank you.
ರಾಜೇಶ್ ಅವರಿಗೆ ಕೂಡ ಧನ್ಯವಾದ ಹೇಳ್ತೇನೆ. ಹಾ.
ನನಗೆ ಅವಕಾಶ ನೀಡಿದ ಮ- ಬಾರ್ಕೂರು ರೋಟರಿ ಮತ್ತು ಬ್ರಹ್ಮಾವರ ರೋಟರಿ ಮತ್ತು ಕೃಷಿ ಕೇಂದ್ರರಿಗೆ ಧನ್ಯವಾದಗಳು.
ಹಾಂ, thank you. ಹಾಗೆ ಎಲ್ಲರಿಗೂ ಮತ್ತೊಂದು ವಿಡಿಯೋ ಒಂದಿಗೆ ಮತ್ತೆ ನಿಮ್ಮ ಭೇಟಿ ಆಗ್ತೇನೆ. ನೋಡ್ತಾ ಇರಿ ನಮ್ಮ ಚಾನಲ್ Rajesh Shanbhogue Barkur. ನಮಸ್ಕಾರ.